ಅಮ್ಮ, ಅಮ್ಮ, ಬಾ ಅಮ್ಮ, ಬಾ.
ಏನಾಯ್ತು? ಏನು? ಏ ಅಯ್ಯೋ, ಸಾಕ್ ನಿಲ್ಸು.
ಅಮ್ಮ, ಅಮ್ಮ, ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ ಗೊತ್ತಾ?
ತಲೆ ಸುತ್ತಾ ಇದೆ ವಿರಾಟ್, ಏನಾಯ್ತು?
ನನ್ನ ನೋಡಿದ್ರೆ ನಿನ್ಗೇನ್ ಅನಿಸ್ತಾ ಇದೆ ಅಮ್ಮ?
ನಿನ್ನ ಸಂತೋಷ, ನಿನ್ನ ಉತ್ಸಾಹ ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ಅನ್ನಿಸ್ತಾ ಇದೆ ಕಣೋ.
ಈ ಹ್ಯಾಪಿನೆಸ್ ಯಾಕೆ ಅಂತ ಹೇಳು ನೋಡೋಣ.
ಕಳ್ಳ, ಮಧು ನಿನ್ ಲವ್ವನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾಳಲ್ವಾ?
ಇಲ್ಲ ಅಮ್ಮ,
ಮತ್ತೆ ಇದೆಲ್ಲ ಯಾಕೋ?
ಅಷ್ಟಕ್ಕೂ ಮಧು ನನ್ನ ಪ್ರಪೋಸಲ್ ಕೇಳಿಸ್ಕೊಂಡಿದ್ರೆ ಅಲ್ವಾ ಅಮ್ಮ ಅಕ್ಸೆಪ್ಟ್ ಮಾಡೋದಕ್ಕೆ, ರಿಜೆಕ್ಟ್ ಮಾಡೋದಕ್ಕೆ?
ಏನೋ ಹೇಳ್ತಾ ಇದ್ಯಾ?
ಹೌದಮ್ಮ, ಮಧು ಮೇಲೆ ನನಗಿರೋ ಪ್ರೀತಿನ ಅವಳು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ನಾನು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದೆ. ಮಧು ನಾನು ಎಷ್ಟು ಆರಾಧಿಸಿದ್ನೋ ಅದನ್ನ ಅವಳು ಗುರ್ತಿಸ್ಲಿಲ್ಲ ಅಂತ ತುಂಬಾ ತುಂಬಾ ಕುಗ್ಗು ಹೋಗಿದ್ದೆ. ಮಧುಗೆ ನನ್ನ ಪ್ರೀತಿ ಬಗ್ಗೆ ಹೇಳಿದ್ರೆ ರಿಜೆಕ್ಟ್ ಮಾಡಿದ್ಲು ಅಂತ ತುಂಬಾ ತುಂಬಾ ಎಮೋಷನಲ್ ಆಗೋಗಿದ್ದೆ. ನಿನಗೂ ತುಂಬಾ ಬೇಜಾರ್ ಮಾಡ್ದೆ ಅಮ್ಮ. ಆದ್ರೆ ಅಮ್ಮ, ಅವತ್ತು ನಾನು ಹೇಳಿದ್ದನ್ನ ಮಧು ಏನೂ ಕೇಳಿಸ್ಕೊಂಡೇ ಇಲ್ವಂತಮ್ಮ.
ಕೇಳಿಸ್ಕೊಂಡಿಲ್ವಾ?
ಹೌದು, ನಾನು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ್ಲು ಅಂತ ಅನ್ಕೊಂಡೆ. ಆದ್ರೆ ತಿರುಗ್ ನೋಡಿದ್ರೆ ಏನಾಯ್ತೋ ಏನೋ, ಏನೋ ನೆನಪಾದಂಗೆ ಆಚೆ ಏನೋ ನಡೀತಾ ಇರೋ ಹಾಗೆ ಹೊರಟೋದ್ಲು ಅಮ್ಮ. ನಾನು ನಾನ್ ಹೇಳಿದ್ದನ್ನ ಕೇಳಿ ಅವಳಿಗೆ ಇಷ್ಟ ಆಗ್ದಂಗೆ ಮೌನವಾಗಿ ಹೊರಟೋದ್ಲು ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದೆ ಅಮ್ಮ.
ಅಂದ್ರೆ ನೀನೇ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಯಾ ವಿರಾಟ್?
ನಾರ್ಮಲ್ ಆಗಲ್ಲ ಅಮ್ಮ, ತುಂಬಾ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ. ನನ್ ಪ್ರೀತಿನ ಆಕ್ಸೆಪ್ಟ್ ಮಾಡ್ಲಿಲ್ಲ ಅಂತ, ನಾನಂದ್ರೆ ಇಷ್ಟ ಇಲ್ಲ ಅಂತ ನನಗ್ ನಾನೇ ಏನೇನೋ ಅನ್ಕೊಂಡು ನನ್ನಲ್ಲಿ ನಾನೇ ಕುಗ್ಗ್ ಹೋಗಿದ್ದೆ. ತುಂಬಾ ತಪ್ಪು ಮಾಡ್ಬಿಟ್ಟೆ ಅಮ್ಮ.
ನೋಡಿದ್ಯಾ ವಿರಾಟ್, ಮನ್ಸು ದುಃಖ ಪಡ್ತಾ ಇದ್ರೆ ಮೈಂಡ್ ಯೋಚನೆ ಮಾಡೋದನ್ನ ನಿಲ್ಲಿಸ್ಬಿಡತ್ತೆ. ಅದ್ರ ಫಲನೇ ಅಲ್ವಾ ಮಧುನ ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು?
ಹೌದಮ್ಮ, ಏನೋ ಆ ಟೈಮಲ್ಲಿ ಎಲ್ಲ ಕತ್ಲೆ ಅಂತಾನೆ ಅನ್ನಿಸ್ತು. ತುಂಬಾ ತುಂಬಾ ಡಿಸ್ಟರ್ಬ್ ಆಗೋಗಿದ್ದೆ.
ವಿರಾಟ್, ಕತ್ಲು ಸ್ವಲ್ಪ ಗಂಟೆಗಳಷ್ಟೇ ಕಣೋ. ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಬೆಳಕು ಹರಿದು ಬಿಡುತ್ತೆ. ಆಮೇಲೆ ಆ ಬೆಳಕು ಈ ರೀತಿ ಸಂತೋಷ ತರತ್ತೆ. ಮಧು ಬಗ್ಗೆ ಎಲ್ಲ ಗೊತ್ತು ಅಂತಿದ್ದೆ, ಮತ್ತೆ ಯಾಕೆ ಹಾಗೆ ನೆಗೆಟಿವ್ ಆಗಿ ಯೋಚಿಸ್ದೆ ಹೇಳು? ಮಧು ಮಾಣಿಕ್ಯ ಕಣೋ. ನಿನ್ನನ್ನ ತಿಳ್ಕೊಂಡಿರೋ ಹುಡುಗಿ, ನಿನ್ನ ಬಗ್ಗೆ ತುಂಬಾ ಗೌರವ ಇಟ್ಕೊಂಡಿರೋ ಅಂತ ಹುಡುಗಿ, ನಿನ್ನ ಪ್ರೀತಿನ ಬೇಡ ಅಂತಾಳೆ ಅಂತ ಅದ್ ಹೇಗ್ ಅಂದ್ಕೊಂಡೆ ನೀನು?
ಅದಕ್ಕೆ ಅಮ್ಮ, ಆ ದೇವ್ರು ಇನ್ನೊಂದು ಅವಕಾಶ ಕೊಟ್ಟಿದ್ದಾನೆ.